ಗೈಸ್, ಈ ಟೋಪಿ ನಮ್ಮ ಮನೆಯವ್ರು ತಂದಿದ್ದು ಲೈಫ್ ಟೈಮಲ್ಲಿ. ನನಗೆ ಹೇಳ್ದೆ ಕೇಳದೆ ನನಗೋಸ್ಕರ ತಂದಿರೋ ಟೋಪಿ ಇದು. ಚೆನ್ನಾಗಿ ಟೋಪಿಗೆ ಬಿದ್ದಿದ್ಯಾ ನೀನು ಅಂತ, ಚೆನ್ನಾಗಿ ಟೋಪಿ ಹಾಕಿದ್ದೀನಿ ನಿನಗೆ ಅಂತ ಟೋಪಿ ತಂದಿದ್ದಾರೆ. ಚಳಿಯಲ್ಲ, ಅದಕ್ಕೆ ಹಾಕೊಂಡೆ. ಗೈಸ್, ಏನು ಗೊತ್ತಾ, ಮನುಷ್ಯನಿಗೆ ಜಿಗುಪ್ಸೆ ಬರೋದು ಯಾವಾಗ ಅಂದರೆ, ನನ್ನ ಪ್ರಕಾರ ತಲೆ ಕೂದಲು ಬೆಳ್ಳಗಾದಾಗ. ತಲೆ ಕೂದಲು ಬೆಳ್ಳಗಾಗ್ತಿದ್ದಂಗೆ ನಮಗೆ ವೈರಾಗ್ಯ ಸ್ಟಾರ್ಟ್ ಆಗಿಬಿಡುತ್ತೆ. ಅಯ್ಯೋ ಯಪ್ಪ, ವಯಸ್ಸಾಗೋಯ್ತಲ್ಲ ಅಂತ. ಆವಾಗಲೇ ಏನು ಬೇಡ ಅನಿಸ್ತಿರುತ್ತೆ. ಮತ್ತು ದೇಹದಲ್ಲಿ ಶಕ್ತಿ ಕಡಿಮೆ ಆದಾಗ ಸಾಕು ಜೀವನ, ವೈರಾಗ್ಯ ವೈರಾಗ್ಯ ಬಂದ್ಬಿಡುತ್ತೆ. ಆಮೇಲೆ ಮತ್ತು ನಾವೇನೇ ಒಂದು ಮಾಡೋಕ್ಕೋದ್ರೂ ಮುಟ್ಟಿದ್ದೆಲ್ಲ ಕಲ್ಲು. ಆವಾಗಲೂ ಸಹ ಜೀವನ ಬೇಡ, ಸಾಕು ಸಾಕು ಅನಿಸುತ್ತೆ. ಒಟ್ಟಲ್ಲಿ ಏನಪ್ಪ ಅಂದರೆ ಫಾರ್ಟಿ ಫಾರ್ಟಿ ಆಯಿತು ಅಂದರೆ ಜೀವನ ಬೇಡ, ಸಾಕು ಸಾಕು, ಎಲ್ಲ ಎಲ್ಲದಕ್ಕೂ ಫೆಡ್ ಆಫ್ ಅನಿಸ್ಬಿಡುತ್ತೆ. ಏನು ಬೇಡ, ಯಾವುದು ಬೇಡ ಅಂತ. ಜೀವನದಲ್ಲಿ ಬರೀ ನಿರಾಸೆ, ಜಿಗುಪ್ಸೆ, ಮುಟ್ಟಿದ್ದೆಲ್ಲ ಕಲ್ಲು, ಇವೆಲ್ಲ ಆದಾಗ ಮನುಷ್ಯನಿಗೆ ಬದುಕಬೇಕು ಅನ್ನೋ ಆಸೆ ಹೊರಟೋಗುತ್ತೆ. ಏನು ಬೇಡ, ಯಾವುದು ಬೇಡ. ಮತ್ತು ಮನುಷ್ಯನಿಗೆ ಬದುಕಬೇಕು ಅಂದರೆ ಉತ್ಸಾಹ ಇರಬೇಕು, ಭರವಸೆ ಇರಬೇಕು. ನಾವಿದ್ದೀವಿ ನಿಮಗೆ ಸಾಥ್ ಕೊಡೋರು ಇರಬೇಕು ಜೀವನದಲ್ಲಿ. ಆಗ ಒಂದು ಮನುಷ್ಯನಿಗೆ ಬದುಕಬೇಕು, ಬಾಳಬೇಕು ಅಂತ ಆಸೆ ಬರುತ್ತೆ ಅಲ್ವಾ? ಇವತ್ತು ನಮ್ಮ ಅಪ್ಪನಿಗೆ ಹುಷಾರಿರಲಿಲ್ಲ, ನೋಡೋಕೆ ಹೋಗಿದ್ದೆ, ಬೇಜಾರಾಗ್ಬಿಡ್ತು. ವಯಸ್ಸಾದ ಮೇಲೆ ಇರಬಾರ್ದು, ಮನುಷ್ಯ ಗಟ್ಟಿಗಿದ್ದಂಗೆ ಹೋಗ್ಬಿಡ್ಬೇಕು. ಅದೊಂದು ಒಂಥರ ಬೇಜಾರು ಅನ್ನಿಸ್ತು ನನಗೆ. ಒಂದೇನು ಗೊತ್ತಾ ಗೈಸ್, ನನಗೆ ನಮ್ಮ ಸರೌಂಡಿಂಗು, ನಮ್ಮ ರಿಲೇಟಿವ್ಸು ಎಲ್ಲರೂ ಹೇಳೋದು ಒಂದೇ, ರೀಲ್ಸ್ ಮಾಡಬೇಡ, ರೀಲ್ಸ್ ಮಾಡಬೇಡ ಅಂತ. ಅವರು ಯಾವ ಆ್ಯಂಗಲಲ್ಲಿ ಹೇಳ್ತಾರೋ, ನನಗಂತೂ ರೀಲ್ಸ್ ಮಾಡೋದು ತಪ್ಪು ಅನಿಸಲ್ಲ. ಅಲ್ಲಿ ಬರೋ ಸಾಂಗಿಗೆ, ಮ್ಯೂಸಿಕ್ಕಿಗೆ ಕಣ್ಣು ಬಾಯಿ ಅಲ್ಲಾಡಿಸ್ತೀವಿ, ಹಲ್ಲು ಬಿಡ್ತೀವಿ. ಅಷ್ಟು ಬಿಟ್ಟರೆ ನನಗೇನು ಅದು ತಪ್ಪು ಅನಿಸಲ್ಲ. ನಾವು ನೋಡೋ ದೃಷ್ಟಿಕೋನಗಳ ಮೇಲೆ ಎಲ್ಲನೂ, ನಾವು ಯಾವ ದೃಷ್ಟಿಯಲ್ಲಿ ನೋಡ್ತೀವಿ ಅನ್ನೋದ್ರ ಮೇಲೆ ಎಲ್ಲದು ಹೋಗುತ್ತೆ. ಅದಕ್ಕೆ ಎಲ್ಲರೂ ಹಂಗೆ ಅಂತಿರೋದು ನೋಡಿ ನನ್ನ ಮಗಳು, ಬೇಡ ರೀಲ್ಸ್ ಮಾಡಬೇಡ, ಎಲ್ಲರೂ ಬೇಡ ಅಂತಾರೆ, ಯಾಕೆ ಮಾಡ್ತೀಯ ಅಂತ. ನಾನು ಯಾರ ಮಾತಿಗೂ ಬೆಲೆ ಕೊಡಲಿಲ್ಲ, ಆದರೆ ನನ್ನ ಮಗಳ ಮಾತಿಗೆ ಬೆಲೆ ಕೊಡಬೇಕಲ್ಲ ಅಂತ ಬೆಲೆ ಕೊಟ್ಟೆ. ರೀಲ್ಸ್ ಮಾಡಬೇಡ, ಅದನ್ನು ಪ್ರೈವೇಟಲ್ಲಿ ಇಟ್ಟು ನಿನಗೆ, ಅವಳಿಗೆ ಗೊತ್ತು ನನಗೆ ಮ್ಯೂಸಿಕ್ಕು ಡ್ಯಾನ್ಸು ಇವೆಲ್ಲ ಇಷ್ಟ ಅಂತ. ನಿನಗಿಷ್ಟ ತಾನೇ, ನೀನು ಮಾಡ್ಕೊ, ಆದರೆ ಪ್ರೈವೇಟಲ್ಲಿ ಇಟ್ಕೊ, ಪಬ್ಲಿಕ್ಕಲ್ಲಿ ಮಾತ್ರ ನಿನ್ನ ಅಕೌಂಟನ್ನ ಇಟ್ಕೋಬೇಡ ಅಂತ ಅಂದಳು. ನಾನು ಅವಳ ಮಾತಿಗೆ, ನನ್ನ ಮಗಳ ಮಾತಿಗೆ ಅಷ್ಟೇ. ನನಗೆ ಇಷ್ಟು ದಿವಸ ಯಾರು ಹೇಳಿದ್ರು ನನಗೆ ಮಾಡಬೇಕು ಮಾಡಬಾರ್ದು ಅಂತ ನನಗೇನು ಅನ್ನಿಸ್ಲಿಲ್ಲ. ನನ್ನ ಮಗಳಿಗೆ ನಾನು ಬೆಲೆ ಕೊಡೋದ್ರಿಂದ ಹಂಗಾಗಿ ನಾನು ಅವಳಿಗೋಸ್ಕರ ನಾನು ರೀಲ್ಸ್ ಮಾಡ್ತಾಯಿಲ್ಲ. ಮಾಡಿದ್ರೂ ಅದು ಪ್ರೈವೇಟ್ ಅಕೌಂಟಾಗಿ ಇಟ್ಕೊಂಡಿದ್ದೀನಿ. ಸಾಕು ಸಾಕು ಅನಿಸ್ಬಿಡುತ್ತೆ ಎಲ್ಲವೂ. ಏನು ಗೊತ್ತಾ, ಒಂದು ಯೂಟ್ಯೂಬ್ ಮಾಡಬೇಕಾದ್ರೂ ಯಾರಾದರೂ ಈಗ ನಮ್ಮ ಅಕ್ಕವರೇ ಆಗಲಿ, ಅವರೇ ಆಗಲಿ, ಇವರೇ ಆಗಲಿ ಬಂದಾಗ ಅವ್ರನ್ನ ತೋರ್ಸೋಕೆ ಹೋದರೆ ಅಯ್ಯೋ ಅಯ್ಯೋ ನಮ್ಮನ್ನು ತೋರಿಸ್ಬೇಡಿ ತೋರಿಸ್ಬೇಡಿ ಅಂತಾರೆ. ಯಾವುದೊಂದಕ್ಕೂ ಒಂದು ಕೋಆಪ್ರೇಟಿವ್ ಇಲ್ಲ, ಒಂದು ಸಪೋರ್ಟ್ ಇಲ್ಲ. ಮನುಷ್ಯನಿಗೆ ಸಪೋರ್ಟ್ ಇದ್ದಾಗಷ್ಟೇ ಅವನಿಗೆ ಬಾಳಬೇಕು ಬದುಕಬೇಕು ಅನ್ನೋ ಆಸೆ ಬರೋದು. ಯಾವುದಕ್ಕೂ ಒಂದು ಸಪೋರ್ಟ್ ಇಲ್ಲ, ಎಲ್ಲದಕ್ಕೂ ಒಬ್ಬರೇ ಒದ್ದಾಡಬೇಕು ಅಂದಾಗ ಸಾಕು ಸಾಕು ಈ ಜೀವನ ಅನಿಸ್ಬಿಡುತ್ತೆ. ಹಾಗಾಗಿ ನಾನು ಹಾಗಾಗಿ ನಾನು ರೀಲ್ಸ್ ಇವಾಗ ಮಾಡೋಕ್ಕೆ ಇಷ್ಟಪಡ್ತಿಲ್ಲ. ಮಾಡಿದ್ರು ನಂದು ಪ್ರೈವೇಟ್ ಅಕೌಂಟಾಗಿ ಪ್ರೈವೇಟ್ ಅಕ್ ಪ್ರೈವೇಟ್ ಅಕೌಂಟಾಗಿ ಇಟ್ಕೊಂಡಿದ್ದೀನಿ. ನಾನು ಮಾಡಿಸ್ ಮಾಡಬೇಕು ಅನಿಸ್ದಾಗ ಮಾಡ್ತೀನಿ ಅಷ್ಟೇ. ಯೂಟ್ಯೂಬ್ ಯಾಕೆ ಮಾಡ್ತೀನಿ ಅಂದರೆ ನನಗೆಲ್ಲವೂ ಸಾಕು ಸಾಕು ಅನಿಸ್ಬಿಟ್ಟಿದೆ, ಏನೂ ಬೇಡ ಅನಿಸ್ಬಿಟ್ಟಿದೆ. ಯೂಟ್ಯೂಬ್ ಯಾಕೆ ಮಾಡ್ತೀನಿ ಅಂದರೆ ಅದರಲ್ಲೂ ನಂದೊಂದು ಸ್ವಾರ್ಥ ಇದೆ, ಅದರಲ್ಲೂ ದುಡ್ಡು ಬರುತ್ತಾ ಅನ್ನೋ ಒಂದು ನಿರೀಕ್ಷೆ ಇದೆ. ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ದಿವಸ ನಾನು ಮಾಡ್ತೀನಿ. ಎಲ್ಲಿವರೆಗೂ ಮಾಡ್ಬೋದಪ್ಪ ಅಂದರೆ ನನ್ನ ಮಗಳು ಮದುವೆ ಸೆಟ್ ಆಗೋವರೆಗೂ ಮಾಡ್ಬೋದಷ್ಟೇ. ಆಮೇಲೆ ನಾನು ಬ್ಯುಸಿಯಾಗಿ ಹೋಗ್ತೀನಿ, ಮಾಡೋಕ್ಕಂತೂ ಆಗಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.